ಇನ್ನು ಕಮಲ್ ಹಾಸನ್ ಚಿತ್ರ ಠಗ್ ಲೈಫ್ನ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ ವೆಂಕಟೇಶ್ ಕೂಡ ಮಾತನಾಡಿದ್ದಾರೆ. ಕಮಲ್ ಹಾಸನ್ ಅವರನ್ನ ಸಂಪರ್ಕಿಸೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಠಗ್ ಲೈಫ್ ಸಿನಿಮಾದ ವಿತರಕ ವೆಂಕಟೇಶ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಫಿಲ್ಮ್ ಚೇಂಬರ್ನಲ್ಲಿ ಚರ್ಚೆ ಆಗಿದ್ದನ್ನು ಕೂಡ ನಾನು ಅದನ್ನ ಹೇಳ್ತೀನಿ ಕಮಲ್ ಹಾಸನ್ ಅವರಿಗೆ. ಕಮಲ್ ಹಾಸನ್ಗೆ ನಾನು ಇದನ್ನ ಕನ್ವೆ ಮಾಡ್ತೀನಿ ಅನ್ನುವಂಥ ಒಂದು ವಿಚಾರವನ್ನು ವೆಂಕಟೇಶ್ ಹೇಳಿದ್ದಾರೆ. ಜೊತೆಗೆ ನಾನು ಕೂಡ ಕನ್ನಡಿಗನಾಗಿ ಅವ್ರು ಹೇಳಿದ್ದನ್ನ ಖಂಡಿಸ್ತೀನಿ ನಾನು. ಕಮಲ್ ಹಾಸನ್ ಅವರು ಹೇಳಿರುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ವೆಂಕಟೇಶ್ ಹೇಳಿದ್ದಾರೆ.
ಚೇಂಬರಲ್ಲಿ ಏನೇನು ಮೀಟಿಂಗ್ ಆಗಿದೆ, ಏನೇನು ಡಿಸ್ಕಷನ್ ಆಗಿದೆ, ನಾನು ಅವ್ರಿಗೆ ಅಪ್ಡೇಟ್ ಮಾಡಿಬಿಟ್ಟು ಏನು ಅನ್ನೋದು ಆದಷ್ಟು ಬೇಗ ಅದನ್ನು ಒಂದು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಅದನ್ನು ಅವ್ರು ಹೇಳ್ದಂಗೆ ನಾನು ಅವ್ರಿಗೆ ಎಲ್ಲ ಅಪ್ಡೇಟ್ ಮಾಡಿಬಿಟ್ಟು ಅದನ್ನು ಮ್ಯಾಟ್ರನ್ನ ಆದಷ್ಟು ಬೇಗ ಸಾರ್ಟ್ ಔಟ್ ಮಾಡ್ತದೆ ಅದನ್ನು.
ಸೊ ಇವತ್ತಿನ ಮೀಟಿಂಗ್ ಅಲ್ಲಿ ವಾಣಿಜ್ಯ ಮಂಡಳಿಯಿಂದ ನಿಮ್ಗೆ ಏನ್ ಹೇಳಿದ್ದಾರೆ ಅನ್ನುವಂಥದ್ದು, ಏನ್ ಹೇಳಿದ್ದಾರೆ?
ಅದೇ ಮೇಡಮ್, ಈಗೆಲ್ಲ ನಡೀತಾ ಇರೋ ಇಶ್ಯೂನ ಅವ್ರಿಗೆ ಇದನ್ನು ಕನ್ವೆ ಮಾಡಿ ಏನು ಅನ್ನೋದನ್ನ ಇದನ್ನು ಮಾಡಬೇಕು.
ಮತ್ ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತಾರಲ್ಲ ಸರ್, ನೀವೇ ಈಗ
ಇಲ್ಲ ಮೇಡಮ್, ಅವರು ಈಗ ಬೇರೆ ಇವೆಂಟ್ಸು ಅದರಲ್ಲಿ ಬ್ಯುಸಿ ಇದ್ದಾರೆ. ಸೊ ಕಮ್ಯುನಿಕೇಟ್ ಮಾಡಿಕೊಂಡು ಅದನ್ನು ಅಷ್ಟು ಎಷ್ಟು ಬೇಗ ಆಗುತ್ತೆ ಅದನ್ನು ಸಾರ್ಟ್ ಔಟ್ ಮಾಡ್ತೀವಿ ಅದನ್ನು.
ಕ್ಷಮೆ ಕೇಳದೆ ಹೋದ್ರೆ ಸರ್ ನಿಮ್
ಮೇಡಮ್, ಅದನ್ನು ಆಮೇಲೆ ಮಾತಾಡೋಣ, ಈಗ ಯಾಕೆ ಅದನ್ನು?
ಅದೇ ಮುಖ್ಯವಾಗಿ ಬೇಕಾಗಿರೋದು ಸರ್ ನಮಗೀಗ. ಅವ್ರು ಕ್ಷಮೆ ಕೇಳ್ತಾರ ಇಲ್ವಾ ಅನ್ನೋದೇ.
ಇಲ್ಲ ಇಲ್ಲ, ಅದು ನಾನು ಮುಂದೆ ಏನಾಗುತ್ತೆ ಅದು ನಿರ್ಧಾರ, ಅದಕ್ಕೆ ನಾನು ಬದ್ಧಾಗಿರ್ತೀನಿ.
ಹೇಳಿ ಹೇಳಿ ಸರ್, ಒಂದ್ ಸೆಕೆಂಡ್
ತೀರ್ಮಾನ ಬದ್ಧ ಬಿಡಿ.
ಮೇಡಮ್, ಅದನ್ನ ಈಗ first we'll try to communicate.
ವೆಂಕಟೇಶ್ ಸರ್.
Once it sorts outs, it's better and good ಅಲ್ಲ.
ಅಲ್ಲ, ಕ್ಷಮೆ ಕೇಳದೇ ಇದ್ರೆ 5ನೇ ತಾರೀಕು ನೀವು ರಿಲೀಸ್ ಮಾಡ್ತೀರಾ ಅಂತ.
ಅದನ್ನ ಆಮೇಲೆ ಮಾತಾಡೋಣ, ಅದನ್ನ ಆಮೇಲೆ ಮಾತಾಡೋಣ ಮೇಡಮ್, ಈಗ ಬೇಡ. First let that happen, ಅದನ್ನಾಗಲಿ ಫಸ್ಟು.
sir ಇವಾಗ ಸರ್.